ಎಲ್ಲರಿಗೂ ನಮಸ್ಕಾರ. ವೇದಿಕೆಯ ಮೇಲಿರುವಂತಹ ಎಲ್ಲ ಗಣ್ಯ ವ್ಯಕ್ತಿಗಳೇ, ಶ್ರೀಕೃಷ್ಣ ಜಯಂತಿಗೆ ಆಗಮಿಸಿದಂಥ ಎಲ್ಲ ನನ್ನ ಸಹೃದಯ ಬಂಧುಗಳೇ ಮತ್ತು ನನ್ನ ಕೃಷ್ಣನ ಭಕ್ತರೇ, ನನ್ನ ಹೆಸರು ಕೃಷ್ಣ. ನನ್ನ ಅಜ್ಜಿ ಇಟ್ಟ ಹೆಸರು, ಬಹಳ ಪ್ರೀತಿಯಿಂದ ಇಟ್ಟ ಹೆಸರು. ಹಾಗಾಗಿ ನನಗೂ ಸಹಿತ ಶ್ರೀಕೃಷ್ಣ ಅಂತಂದ್ರೆ ಬಹಳ ಅಚ್ಚುಮೆಚ್ಚು, ಬಹಳ ಪ್ರೀತಿ ಇದೆ, ಬಹಳ ಗೌರವ ಇದೆ, ಬಹಳ ಅಭಿಮಾನ ಇದೆ. ನಾನು ಪೂಜಿಸುವ ಮತ್ತು ಗೌರವಿಸುವ ಅತಿ ಮುಖ್ಯವಾದ ದೇವರು ಅಂತಂದ್ರೆ ಅದು ಶ್ರೀಕೃಷ್ಣ. ಕಾರಣಗಳು ಹಲವಾರು. ನೀವು ಜಗತ್ತಿನಲ್ಲಿ ಯಾವುದೇ ವಿಷಯ ತೆಗೆದುಕೊಂಡ್ರೆ ಆ ವಿಷಯಗಳಿಗೆ ನಿಜವಾದ ಗುರು ಅಂತಂದ್ರೆ ಅವನು ಶ್ರೀಕೃಷ್ಣ. ನೀವು ಒಪ್ಪ್ರಿ ಬಿಡ್ರಿ, ನಾನಂತೂ ನೇರವಾಗಿ ಹೇಳ್ತೀನಿ, ಈ ಜಗತ್ತಿನ ಯಾವುದೇ ವಿಷಯ ಕೆಟ್ಟದಿರಲಿ ಒಳ್ಳೆಯದಿರಲಿ ಸಾಹಸ ಇರಲಿ ಏನೇ ಇರಲಿ, ಆ ವಿಷಯಗಳಿಗೆ ನಿಜವಾದ ಗುರು ಅಂತಂದ್ರೆ ಅವನು ಶ್ರೀಕೃಷ್ಣ. ಅದಕ್ಕಾಗಿ ಶ್ರೀಕೃಷ್ಣ ಒಬ್ಬನೇ ಈ ಜಗತ್ತಿನ ಗುರು ಅಂತ ಹೇಳಿ ಕರಿತೀವಿ. ಆ ಹಿನ್ನೆಲೆಯಲ್ಲಿ ಅವನು ಗುರುವಾಗಿ ನಿಲ್ತಾನೆ. ಎನಿವೆ, ಆ ಸನಾತನ ಸಂಸ್ಕೃತಿಯ ಹಿಂದೂ ಧರ್ಮದಲ್ಲಿ ಮುಕ್ಕೋಟಿ ದೇವರುಗಳಿದ್ದಾರೆ ಅಂತ ಹೇಳಿ ಹೇಳ್ತೀವಿ ಅಲ್ವಾ? ಇರೋದು ಸತ್ಯನೇ. ಒಂದೊಂದು ಜಾತಿ, ಒಂದೊಂದು ಧರ್ಮ ಒಂದೊಂದು ದೇವರನ್ನು ಪೂಜಿಸುತ್ತೆ. ಅದು ಮಳೆ ಇರ್ಬೋದು, ಪ್ರಕೃತಿಯ ದೇವರುಗಳಾದಂಥ ಮಳೆ ಇರ್ಬೋದು, ಅಥವಾ ಮರ ಇರ್ಬೋದು, ಗಾಳಿ ಇರ್ಬೋದು, ಬೆಂಕಿ ಇರ್ಬೋದು, ಈ ತರದ ಪ್ರಕೃತಿಯನ್ನು ಪೂಜಿಸುವಂತಹ ಅನೇಕ ಜನರು ಇದ್ದಾರೆ. ಹಾಗೆಯೇ ದೈವತ್ವದ ಅಂಶಗಳನ್ನು ಇಟ್ಕೊಂಡಂತ ವ್ಯಕ್ತಿಗಳನ್ನ ಪೂಜಿಸುವಂಥದ್ದು ಇದೆ. ಹೀಗೆ ಮೂರ್ತ ರೂಪವನ್ನು ಕೊಟ್ಟು ಇಟ್ಕೊಂಡು ಪೂಜಿಸುವಂತಹ ಅನೇಕ ಪೂಜೆಯನ್ನು ಮಾಡ್ತಾರೆ. ಹಾಗಾಗಿ ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಮುಕ್ಕೋಟಿ ದೇವರುಗಳಿದ್ದಾರೆ. ಎಸ್, ಪ್ರತಿಯೊಂದರಲ್ಲೂ ಸಹಿತ ದೈವತ್ವದ ಅಂಶವನ್ನ, ದೇವರ ಅಂಶವನ್ನ ಕಾಣುವಂತ ಒಂದು ಧರ್ಮ ಅಂತ ಅಂದ್ರೆ ಅದು ಹಿಂದೂ ಧರ್ಮ, ಅದು ಸನಾತನ ಧರ್ಮ. ಆ ಮೂಲಕ ನಾವು ಭಯಭಕ್ತಿಯನ್ನು ಇಟ್ಕೊಂಡು, ಒಳ್ಳೆ ಸಂಸ್ಕಾರವನ್ನು ಇಟ್ಕೊಂಡು ಆ ಎಲ್ಲ ಜನರ ಜೊತೆಗೆ ಶಾಂತಿ ಮತ್ತು ಸಹಬಾಳ್ವೆಯಿಂದ ಬದುಕಬೇಕು ಅನ್ನೋ ಆಶೆಯನ್ನು ಇಟ್ಕೊಂಡಂತಹ ಒಂದು ಧರ್ಮ ಅಂತಂದ್ರೆ ಅದು ಸನಾತನ ಧರ್ಮ. ಈ ಧರ್ಮದಲ್ಲಿ ಈ ದೇವರುಗಳನ್ನ ಪೂಜೆ ಮಾಡುವುದರಲ್ಲಿ ಬಹಳ ಮುಖ್ಯವಾಗಿ ಹೆಚ್ಚು ವರ್ಣರಂಜಿತ ವ್ಯಕ್ತಿ ಅಂತಂದ್ರೆ ಕಲರ್ಫುಲ್ ಮತ್ತು ಗಣೇಶನನ್ನ ಬಿಟ್ಟರೆ ನೆಕ್ಸ್ಟ್ ಅದನ್ನು ಪೂಜೆಯನ್ನ ಮಾಡಿಸಿಕೊಳ್ಳುವಂತ ಒಬ್ಬ ದೇವರು ಅಂತಂದ್ರೆ ಅವನೇ ಶ್ರೀಕೃಷ್ಣ.
ಅವನನ್ನ ಇಷ್ಟಪಡದ ಯಾವುದೇ ವ್ಯಕ್ತಿ ಇದ್ದಾನಂತ ಅಂದ್ರೆ ಅವನ ಲೈಫಲ್ಲಿ ಅವನು ಫುಲ್ಫಿಲ್ ಆಗಲ್ಲ. ಕೃಷ್ಣನನ್ನ ಇಷ್ಟಪಡದ ವ್ಯಕ್ತಿ. ಹಾಗಂತ ಹೇಳಿ ಎಲ್ಲರೂ ಕೃಷ್ಣನನ್ನ ಇಷ್ಟಪಡಿ ಅಂತ ಹೇಳಲಿಕ್ಕೂ ಆಗಲ್ಲ. ಯಾಕೆಂತ ಅಂದ್ರೆ ದೇವರನ್ನು ಸಹಿತ ವಿರೋಧಿಸುವಂತವರು ಇಲ್ಲ. ಹಾಗಾಗಿ ಮನುಷ್ಯನನ್ನ ವಿರೋಧಿಸಿ ನನ್ನನ್ನು ವಿರೋಧಿಸ್ತಾರೆ, ನನ್ನನ್ನು ದ್ವೇಷಿಸ್ತಾರೆ ಅಂತ ಹೇಳಿ ನೀವು ಕೀಳುಮಟ್ಟದಲ್ಲಿ ಯೋಚನೆ ಮಾಡಬೇಡಿ. ನಾವು ಪೂಜಿಸುವ ದೇವರನ್ನೇ ಪರ ವಿರೋಧ ಅಂತ ಇದ್ದಾಗ ನಮ್ಮನ್ನ ಎಲ್ಲರೂ ಗೌರವಿಸ್ತಾರೆ, ನಮ್ಮನ್ನ ಎಲ್ಲರೂ ನಮ್ಮನ್ನು ಇಷ್ಟಪಡ್ತಾರೆ ಅಂತ ಅನ್ಕೊಳ್ಳೋದ್ರಲ್ಲಿ ಅರ್ಥನೇ ಇಲ್ಲ. ಹಾಗಾಗಿ ವಾಸ್ತವಿಕವಾದ ಅಂಶಗಳನ್ನು ನಮಗೆ ಕೊಡ್ತಾನೆ. ಅವನ ಮಗು ಹುಟ್ಟಿನಿಂದ ಹಿಡಿದು ಅವನ ಅಂತ್ಯದವರೆಗೆ ತನ್ನ ಹುಟ್ಟನ್ನ ನಿರ್ಧರಿಸಿಕೊಂಡವ, ತನ್ನ ಸಾವನ್ನು ಸಹಿತ ನಿರ್ಧರಿಸಿಕೊಂಡವ ಅಂತಂದ್ರೆ ಅವನು ಶ್ರೀಕೃಷ್ಣ. ತನ್ನ ಸಾವನ್ನ ತಾನೇ ನಿರ್ಧರಿಸಿಕೊಳ್ತಾನೆ. ಮತ್ತೆ ಎಷ್ಟರ ಮಟ್ಟಿಗೆ ಅಂತಂದ್ರೆ ತಾನು ಹುಟ್ಟು ಸಾವಿನ ಮಧ್ಯೆ ತಾನು ಅನೇಕ ಸಾಧನೆಗಳನ್ನು ಮಾಡ್ತಾನೆ, ಅನೇಕ ಪರೋಪಕಾರ ಕೆಲಸಗಳನ್ನ ಮಾಡ್ತಾನೆ. ತನಗಲ್ಲ, ತನ್ನನ್ನು ನಂಬಿದಂತಹ ಸತ್ಯಕ್ಕೆ, ಧರ್ಮಕ್ಕೆ ಅವನು ತನ್ನ ಕೆಲಸವನ್ನು ಮಾಡ್ತಾನೆ. ಆ ಮಾಡುವಾಗ ಒಳ್ಳೆಯದನ್ನು ಮಾಡ್ಬೇಕಾಗತ್ತೆ, ತಂತ್ರವನ್ನು ಮಾಡ್ಬೇಕಾಗತ್ತೆ, ಕೆಲವೊಂದು ಸಾರಿ ಕೆಲವೊಂದು ಮಾರ್ಗಗಳನ್ನು ಅನುಸರಿಸಿಕೊಂಡು ಯಶಸ್ಸನ್ನ ಸಾಧಿಸಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಅವನು ಏನ್ ಮಾಡ್ತಾನಂದ್ರೆ, ದೈವತ್ವದ ಒಬ್ಬ ವ್ಯಕ್ತಿಯಾದರೂ ಸಹಿತ ತಾನು ಸಾಯುವುದನ್ನ ಕ್ರೂರವಾಗಿ ತಾನು ಹಿಂಸೆಯಿಂದಲೇ ಸಾಯಬೇಕು ಅಂತ ಹೇಳಿ ನಿರ್ಧರಿಸಿಕೊಂಡಂತ ವ್ಯಕ್ತಿ ಅಂತ ಅಂದ್ರೆ ಅವನು ಶ್ರೀಕೃಷ್ಣ. ತಾನು ದೈವತ್ವದ ಅಂಶ ಇದ್ರೂ ಸಹಿತ ತಾನು ಮಾಯವಾಗಿ ಹೋಗ್ಬೋದಿತ್ತು, ತಾನು ಅದೃಶ್ಯನಾಗಿ ಹೋಗ್ಬೋದಿತ್ತು, ತಾನು ಒಳ್ಳೆಯ ಸಾವನ್ನ ಕಾಣ್ಬೋದಿತ್ತು. ಆದ್ರೆ ಕಾಣಲ್ಲ ಅವನು. ಯಾಕಂದ್ರೆ ಮಹಾಭಾರತದಂತ ಯುದ್ಧದಲ್ಲಿ ತಾನು ಭಾಗಿಯಾದಾಗ ಅಲ್ಲಿ ಒಳ್ಳೆಯವರಿಗೂ ಸಹಿತ ಅನ್ಯಾಯವನ್ನ ಮಾಡಿದಂತಹ ತನ್ನ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ತಾನೂ ಸಹಿತ ತನ್ನ ತಪ್ಪಿಗೆ ಪ್ರಾಯಶ್ಚಿತ್ತ ಆಗ್ಬೇಕು ಅನ್ನೋದನ್ನ ತನ್ನ ಜೀವಿತದ ಕಾಲದಲ್ಲಿ ಆಗ್ಬೇಕು ಅಂತ ನಿರ್ಧರಿಸಿಕೊಂಡವಂತಂದ್ರೆ ಅವನು ಶ್ರೀಕೃಷ್ಣ. ಹಾಗಾಗಿ ಶ್ರೀಕೃಷ್ಣ ಜಗತ್ತಿನ ಯಾವುದೇ ದೇವರಿಗಿಂತ ಮೇಲ್ಮಟ್ಟಕ್ಕೆ ನಿಲ್ಲುವಂತ ಅತ್ಯಂತ ಪೂಜ್ಯೆಯ ಒಬ್ಬ ವ್ಯಕ್ತಿಯಾಗಿ. ಆ ಮಗುವನ್ನು ನೋಡಿದಾಗ ಖುಷಿ ಆಗತ್ತೆ, ನನ್ನಲ್ಲಿರುವ ನೋವು ಕಳೆದೋಗುತ್ತೆ, ನನ್ನಲ್ಲಿರುವ ಅನೇಕ ಫ್ರಸ್ಟ್ರೇಷನ್ ಇರುತ್ತೆ, ಸ್ಟ್ರೆಸ್ ಇರುತ್ತೆ, ನನ್ನ ಮಗುವನ್ನ ನೋಡಿದಾಗ ಅದು ಕಳೆದೋಗುತ್ತೆ. ಆ ತರದ ಪ್ರೀತಿಯ ಬಾಲ ಲೀಲೆಗಳನ್ನು ಕೊಟ್ಟವನು ಯಾರಿದಾನಂತಂದ್ರೆ ಒಬ್ಬ ಒಬ್ಬ ದೇವರು, ಅವನು ಶ್ರೀಕೃಷ್ಣ. ತಾನು ಬಾಲಕನಾಗಿದ್ದಾಗ ತನ್ನ ಸಮುದಾಯವನ್ನು ರಕ್ಷಣೆ ಮಾಡುವ, ಈ ಜಗತ್ತನ್ನ ಮುಂದೆ ನಾನು ರಕ್ಷಣೆ ಮಾಡುತ್ತೇನೆ ಅಂತ ಹೇಳುವಂತ ಒಬ್ಬ ವ್ಯಕ್ತಿ ಅಂತಂದ್ರೆ ಅವನು ಶ್ರೀಕೃಷ್ಣ. ಸೊ ಅವನು ಬೆಣ್ಣೆಯ ಕದಿಯುವುದರಿಂದ ಹಿಡಿದು, ಬೆಣ್ಣೆಯನ್ನು ತನ್ನ ಸ್ನೇಹಿತರಿಗೆ ಕೊಡುವುದರಿಂದ ಹಿಡಿದು, ತನ್ನ ಸಮುದಾಯದಲ್ಲಿ ದಾಳಿಯಾದಾಗ ಅಥವಾ ಅದನ್ನ ಸಮುದಾಯ ನಾಶವಾಗುವಾಗ ಶಕಟಾಸುರನ ನಾಶ ಇರ್ಬೋದು, ಪೂತನಿಯ ನಾಶ ಇರ್ಬೋದು, ಕಾಳಿಂಗನ ಮರ್ದನ ಮಾಡಿ ಅದೇ ಕಾಳಿಂಗನನ್ನ ತನ್ನ ಆ ತನ್ನ ಹಿಂದೆ ತನ್ನ ನೆರಳಾಗಿ ಇಟ್ಕೊಂಡ ಹಾಗೆ ಮಾಡುವುದಿರ್ಬೋದು. ಈ ತರ ಬಾಲಕನಾಗಿದ್ದಾಗಲೇ ಗೊಲ್ಲ ಸಮುದಾಯವನ್ನ, ನಂದ ಸಮುದಾಯವನ್ನ, ಯಾದವ ಸಮುದಾಯವನ್ನ ರಕ್ಷಣೆ ಮಾಡುವುದರ ಮೂಲಕ ದೇವರಿಗೆ ಸವಾಲು ಹಾಕ್ತಾನೆ. ನಮ್ಮ ಸಮುದಾಯ ಅನ್ನೋದು ಶ್ರೇಷ್ಠವಾದ ಸಮುದಾಯ ಅನ್ನೋದನ್ನ ತನ್ನ ಗೋವರ್ಧನ ಗಿರಿಯನ್ನ ಕಿರಿ ಬೆರಳಿನಲ್ಲಿ ಎತ್ತುವುದರ ಮೂಲಕ ಕಾಮಧೇನುವನ್ನ ರಕ್ಷಣೆ ಮಾಡುವಂತ ಸಮುದಾಯ, ಅಂತ ಸಮುದಾಯದ ಹಿಂದೆ ತಾನಿದ್ದೇನೆ ಅಂತ ಎಲ್ಲಿ ತಾನು ಇರ್ತಾನೆ ಅಲ್ಲಿ ಅವರನ್ನು ರಕ್ಷಣೆ ಮಾಡ್ತಾನೆ ಅನ್ನೋದಕ್ಕೆ ಶ್ರೀಕೃಷ್ಣನೇ ನಿಜವಾದ ಉದಾಹರಣೆ. ಹಾಗಾಗಿ ನಾನು ಹೇಳ್ತೀನಿ ಅವನನ್ನ ಈ ಜಗತ್ತಿನ ನಿಜವಾದ ಗುರು ಅಂತಂದ್ರೆ ಶ್ರೀಕೃಷ್ಣ. ನೀವು ಯಾವುದೇ ವಿಷಯವನ್ನು ತೆಗೆದುಕೊಳ್ಳಿ, ಸ್ನೇಹಕ್ಕೆ ತೆಗೆದುಕೊಂಡ್ರೆ ಕೃಷ್ಣನಂತ ಕೃಷ್ಣ ಮತ್ತು ಸುಧಾಮನಂತ ಉದಾಹರಣೆಗಳು ಸಿಗೋದೇ ಇಲ್ಲ. ತಾನು ಯಾದವ ಕುಲವನಾಗಿ ನಂತರ ರಾಜನಾಗಿ ತಾನು ಎಲ್ಲ ವೈಭವಗಳನ್ನು ಅನುಭವಿಸಿದಾಗ ತನ್ನ ಜೊತೆಗೆ ತನ್ನ ಸ್ನೇಹಿತನಾದಂಥ ಸುಧಾಮ ಅಂತ ವ್ಯಕ್ತಿ ತನ್ನ ಅರಮನೆಗೂ ಬರಲಿಕ್ಕೆ ಹಿಂಜರಿದಾಗ ಅವನ ಜೊತೆಗೆ ನಡೆದುಕೊಳ್ಳುವ ರೀತಿ ಇದೆಯಲ್ಲ, ತನ್ನ ಬಡ ಸ್ನೇಹಿತನನ್ನು ತನಗಿಂತ ಉತ್ತಮ ವ್ಯಕ್ತಿ ಅಂತ ನಿರೂಪಿಸಿಕೊಂಡು ಅವನನ್ನು ಆಲಂಗಿಸಿ ಅವನನ್ನ ಅವನನ್ನ ಗೌರವಿಸಿದೆಯಲ್ಲ, ಆ ತರದ ಸ್ನೇಹದ ಒಂದು ಕಥೆ ಆಗಲಿ ಇತಿಹಾಸವಾಗಲಿ ಈ ಜಗತ್ತಿನಲ್ಲಿ ಮತ್ತೊಂದಿಲ್ಲ. ಸೊ ಹಾಗಾಗಿ ಸ್ನೇಹಕ್ಕೆ ಅವನನ್ನೇ ಗುರು ಅಂತೀನಿ. ನೀವು ಪ್ರೀತಿ, ಪ್ರೇಮ, ಪ್ರಣಯ ಅಂತ ಬಂದ್ರೆ ಕೃಷ್ಣನ ಲೀಲೆಗಳು, ಪ್ರೀತಿ ಪ್ರೇಮದ ಪ್ರಣಯದ ಬಗ್ಗೆ ಅವನನ್ನೇ ನಾವು ನಿಜವಾದ ಗುರು ಅಂತ ಹೇಳ್ಬೋದು. ಕೃಷ್ಣ ಮತ್ತು ರಾಧೆಯ ಆ, ಪ್ರೇಮ ಇರ್ಬೋದು, ಅದು ಶುದ್ಧವಾದದ್ದು, ಅದು ಪರಿಶುದ್ಧವಾದದ್ದು. ಅಲ್ಲಿ ಹೇಳ್ಬೋದು ಅವನಿಗೆ ಮದುವೆ ಆಗಿದೆ, ಹದಿನಾರು ಸಾವಿರ ಜನರಿದ್ರು, ಕಲ್ಪನೆ ಇದೆ. ಬಟ್ ಅದನ್ನ ನೀವು ನೋಡಿದಾಗ ಕೃಷ್ಣ ಎಲ್ಲರ ಜೊತೆಗೂ ಪರಿಶುದ್ಧವಾದ ಪ್ರೇಮವನ್ನು ಕೊಡ್ತಾನೆ, ಪ್ರೀತಿಯನ್ನು ಕೊಡ್ತಾನೆ, ಪ್ರತಿಯೊಬ್ಬರನ್ನು ಗೌರವಿಸ್ತಾನೆ. ತನ್ನ ಹದಿನಾರು ಸಾವಿರ ಸಖಿಯರಿದ್ರು ಸಹಿತ ಒಬ್ಬ ಸಖಿಯ ಹತ್ತಿರ ಅವನು ಪಾರ್ಶಾಲಿಟಿಯನ್ನು ಮಾಡಲ್ಲ. ಅದು ಏನ್ ಹೇಳಲಿಕ್ಕೆ ಹೋಗ್ತಾನಂತಂದ್ರೆ, ಎಲ್ಲಿ ಪ್ರೀತಿಯನ್ನು ತೋರಿಸುವಾಗ, ನಿಜವಾದ ಪ್ರೀತಿಯಲ್ಲಿದ್ದಾಗ, ಪರಿಶುದ್ಧವಾದ ಪ್ರೀತಿಯಲ್ಲಿ ಅಲ್ಲಿ ಕಳಂಕ ಇರಲ್ಲ ಅಂತ ಅದನ್ನ ಶ್ರೀಕೃಷ್ಣ ತೋರಿಸ್ತಾನೆ. ರಾಧೆಯನ್ನ ಕೇಂದ್ರವಾಗಿಟ್ಕೊಂಡು ಪ್ರೀತಿ ಹೇಗಿರತ್ತೆ, ಪ್ರಣಯ ಹೇಗಿರತ್ತೆ ಅಂತ ಹೇಳಿ ಈ ಜಗ ಜಗತ್ತಿಗೆ ತಿಳಿಸಿಕೊಡುವಂತ ಕೆಲಸವನ್ನು ಕೊಡ್ತಾನೆ. ನೀವು ರಾಜಕಾರಣಕ್ಕೆ ಬಂದ್ರೆ ರಾಜತಾಂತ್ರಿಕ ಇವತ್ತು ಕೃಷ್ಣನನ್ನು ಮೀರಿಸುವಂತಹ ರಾಜತಾಂತ್ರಿಕತೆ ಇದೆ. ಆದ್ರೆ ಕೃಷ್ಣ ಇವತ್ತು ನೋಡಿದ್ರೆ ನಾಚಿಕೆ ಪಟ್ಕೊಳ್ತಾನೆ ಏನಿದೆ. ಬಟ್ ರಾಜಕಾರಣ ರಾಜತಾಂತ್ರಿಕತೆಗೆ ಬಂದ್ರೆ ಅಲ್ಲಿಯೇ ಈ ಎಲ್ಲಾ ರಾಜಕಾರಣಿಗಳಿಗೆ ಕೃಷ್ಣನೇ ಗುರುವಾಗುವುದನ್ನು ನಾನು ನೋಡ್ತೀನಿ. ಅಲ್ಲಿ ಸಂಧಾನ, ಸಂಧಾನದ ವಿಫಲತೆ, ಅದಾದ ನಂತರ ಏನೂ ಇಲ್ಲದವರನ್ನ, ಅಂದ್ರೆ ನ್ಯಾಯದಲ್ಲಿರುವವರನ್ನ ಅವರ ಪರವಾಗಿ ನಿಂತು ಅವರು ಯುದ್ಧದಲ್ಲಿ ಗೆಲ್ಲುವ ರೀತಿ, ಇವೆಲ್ಲವುಗಳನ್ನು ನೋಡಿದಾಗ ರಾಜಕಾರಣದ ನಿಜವಾದ ಗುರು ಶ್ರೀಕೃಷ್ಣನಾಗಿ ನಿಲ್ತಾನೆ. ಅದು ವೀರ ಇರ್ಬೋದು, ಅದು ಯುದ್ಧ ಇರ್ಬೋದು, ಅದು ರಾಜಕಾರಣ ಇರ್ಬೋದು, ಅದು ಪ್ರೀತಿ ಪ್ರೇಮ ಪ್ರಣಯ ಇರ್ಬೋದು, ಅದು ಜ್ಞಾನ ಇರ್ಬೋದು, ಅದು ಬುದ್ಧಿಶಕ್ತಿ ಇರ್ಬೋದು, ತಾಂತ್ರಿಕ ವಿಷಯ ಇರ್ಬೋದು, ಸೌಂದರ್ಯ ಇರ್ಬೋದು. ನೀವು ಯಾವುದೇ ವಿಷಯವನ್ನು ತೆಗೆದುಕೊಂಡಾಗ ಅಲ್ಲಿ ಶ್ರೀಕೃಷ್ಣ ನಿಜವಾಗಿ ಮೇಲ್ ಮೇಲ್ಸ್ತರಕ್ಕೆ ಅಥವಾ ಗುರುವಿನ ಸ್ಥಾನಕ್ಕೆ ನಿಲ್ತಾನೆ. ಹಾಗಾಗಿ ಈ ಕೃಷ್ಣ, ಶ್ರೀಕೃಷ್ಣ ಈ ಸನಾತನ ಸಂಸ್ಕೃತಿಯ ಒಬ್ಬ ನಿಜವಾದ ಗುರುವಿನ ಸ್ಥಾನದಲ್ಲಿಟ್ಟುಕೊಂಡು.